COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ upendra ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. upendra ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ತೆರೆಕಂಡಂತಹ ಈ ಸಿನಿಮಾ ಇದೀಗ ಇಪ್ಪತ್ತೈದನೇ ವರ್ಷವನ್ನ ಪೂರೈಸ್ತಾ ಇದೆ. ಈ ಸಲುವಾಗಿ upendra ಸಿನಿಮಾ ಇದೀಗ ಮತ್ತೊಮ್ಮೆ ಬಿಡುಗಡೆಯಾಗ್ತಾ ಇದೆ, ಇದೇ ಶುಕ್ರವಾರದಂದು. ಹಾಗಾದ್ರೆ ರಾಜಧಾನಿ ಬೆಂಗಳೂರಿನ ಯಾವೆಲ್ಲ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣುತ್ತೆ ಅಂತ ಕೇಳೋದಾದ್ರೆ, ಈಗಾಗಲೇ ಒಂದಿಷ್ಟು ಚಿತ್ರಮಂದಿರಗಳು ತನ್ನ ಬುಕ್ಕಿಂಗ್ ಅನ್ನ ಓಪನ್ ಮಾಡಿಕೊಂಡಿದೆ. ಈ ಪೈಕಿ ಒಂದು ಚಿತ್ರಮಂದಿರ ಈಗಾಗಲೇ ಹೌಸ್ಫುಲ್ ಸೋಲ್ಡ್ ಔಟ್ ಆಗಿದೆ. ಹಾಗಾದ್ರೆ ಯಾವೆಲ್ಲ ಚಿತ್ರಮಂದಿರ upendra ಸಿನಿಮಾಗೆ ರೆಡ್ ಕಾರ್ಪೆಟ್ ಹಾಕಿದೆ ಅಂತ ಕೇಳೋದಾದ್ರೆ, ಮೊದಲಿಗೆ ಸಿದ್ದೇಶ್ವರ, ಜೆ ಪಿ ನಗರದಲ್ಲಿದೆ ಈ ಚಿತ್ರಮಂದಿರ. ಬೆಳಗ್ಗೆ ಆರು ಹದಿನೈದರ ಪ್ರದರ್ಶನ. ಅರ್ಲಿ ಮಾರ್ನಿಂಗ್ ಸಿನಿಮಾವನ್ನ ಪ್ರದರ್ಶನ ಮಾಡುವ ಚಿತ್ರಮಂದಿರಗಳ ಪೈಕಿ ಇದು ಕೂಡ ಒಂದು, ಬೆಳಗ್ಗೆ ಆರು ಹದಿನೈದು. ಇದನ್ನು ಹೊರತುಪಡಿಸಿದ್ರೆ ಯಾವ ಪ್ರದರ್ಶನ ಇಲ್ಲ. ಕೊನೆ ಗಳಿಗೆಯಲ್ಲಿ ಮತ್ತೊಂದಿಷ್ಟು ಪ್ರದರ್ಶನ ಸೇರ್ಪಡೆಯಾಗಬಹುದೇನೋ ಪ್ರಶ್ನಾರ್ಥಕ. ಇದರೊಂದಿಗೆ ಸುಂಕದ ಕಟ್ಟೆಯಲ್ಲಿರುವಂತಹ ಮೋಹನ್ ಚಿತ್ರಮಂದಿರ, ಇಲ್ಲಿ ದಿನ ಐದು ಆಟ. ಇನ್ನು ಬಹುಮುಖ್ಯವಾಗಿ ಗಾಂಧಿನಗರದ ನರ್ತಕಿ ಮುಖ್ಯ ಚಿತ್ರಮಂದಿರ ಏನಿದೆ, ಇದೇ upendra ಸಿನಿಮಾಗೆ ಮುಖ್ಯ ಚಿತ್ರಮಂದಿರ. ಇಲ್ಲಿ ಬೆಳಗ್ಗೆ ಆರು ಗಂಟೆಯ ವಿಶೇಷ ಪ್ರದರ್ಶನ ಕೂಡ ಇದೆ. ಇದರೊಂದಿಗೆ ರೆಗ್ಯುಲರ್ ಆಗಿ ಹತ್ತು ಮೂವತ್ತು, ಒಂದು ಮೂವತ್ತು, ನಾಲ್ಕು ಮೂವತ್ತು ಹಾಗೆ ಏಳು ಮೂವತ್ತು. ಇದರೊಂದಿಗೆ ಯಲಹಂಕದಲ್ಲಿರುವಂತಹ ಪ್ರಕಾಶ್ ಚಿತ್ರಮಂದಿರದಲ್ಲಿ ಬೆಳಗ್ಗೆ ಹತ್ತು ಮೂವತ್ತರ ಪ್ರದರ್ಶನ. ಇನ್ನು ದೊಡ್ಡಬಳ್ಳಾಪುರ ರಾಜಧಾನಿ ಬೆಂಗಳೂರಿನ ಹೊರವಲಯದಲ್ಲಿದೆ. ಇಲ್ಲಿರುವಂತಹ ಸೌಂದರ್ಯ ಮಹಲ್ ಚಿತ್ರಮಂದಿರದಲ್ಲಿ ದಿನ ನಾಲ್ಕು ಆಟ. ಬೆಳಗ್ಗೆ ಹತ್ತು ಹದಿನೈದು, ಮಧ್ಯಾಹ್ನ ಒಂದು ಹದಿನೈದು, ಸಂಜೆ ನಾಲ್ಕು ಹದಿನೈದು ಹಾಗೆ ರಾತ್ರಿ ಏಳು ಹದಿನೈದು. ಇನ್ನು ಕಾಡುಗುಡಿಯಲ್ಲಿರುವಂತಹ ಶ್ರೀನಿವಾಸ ಚಿತ್ರಮಂದಿರದಲ್ಲಿ ಎರಡು ಪ್ರದರ್ಶನ. ಅಗರದಲ್ಲಿರುವಂತಹ ತಿರುಮಲ ಚಿತ್ರಮಂದಿರದಲ್ಲಿ ಕೂಡ ಎರಡು ಪ್ರದರ್ಶನ. ಇನ್ನು ಮಾಗಡಿ ರಸ್ತೆಯ ವೀರ ಚಿತ್ರಮಂದಿರದಲ್ಲಿ ದಿನ ಆರು ಆಟ. ಅತಿ ಹೆಚ್ಚು ಪ್ರದರ್ಶನಗಳನ್ನ ವೀರ ಚಿತ್ರಮಂದಿರ upendra ಸಿನಿಮಾಗೆ ನೀಡಿದೆ. ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಅದನ್ನು ಹೊರತುಪಡಿಸಿದ್ರೆ ಬೆಳಗ್ಗೆ ಹತ್ತು ಹದಿನೈದು, ಮಧ್ಯಾಹ್ನ ಒಂದು ಹದಿನೈದು, ಸಂಜೆ ನಾಲ್ಕು ಹದಿನೈದು, ರಾತ್ರಿ ಏಳು ಹದಿನೈದು ಹಾಗೆ ರಾತ್ರಿ ಹತ್ತು ಮೂವತ್ತು. ಆಡಿಟೋರಿಯಂ ಇಲ್ಲಿ ಎರಡಿದೆ, ಒಂದು ಸಣ್ಣ ಆಡಿಟೋರಿಯಂ ಮತ್ತೊಂದು ದೊಡ್ಡ ಆಡಿಟೋರಿಯಂ. ಈ ಪೈಕಿ ದೊಡ್ಡ ಆಡಿಟೋರಿಯಂ ಅನ್ನ upendra ಸಿನಿಮಾಗೆ ನೀಡಲಾಗಿದೆ. ಇವಿಷ್ಟು ರಾಜಧಾನಿ ಬೆಂಗಳೂರಿನಲ್ಲಿ upendra ಸಿನಿಮಾವನ್ನ ಪ್ರದರ್ಶನ ಮಾಡುವಂತಹ ಚಿತ್ರಮಂದಿರಗಳು. ಕೇವಲ ಇಷ್ಟೇ ಮಾತ್ರವಲ್ಲ, ಮತ್ತೊಂದಿಷ್ಟು ಚಿತ್ರಮಂದಿರಗಳು ಇದಕ್ಕೆ ಆ್ಯಡ್ ಆನ್ ಆಗುತ್ತೆ. ಹಾಗೆ ಇರುವಂಥ ಚಿತ್ರಮಂದಿರಗಳ ಪೈಕಿ ಮತ್ತೊಂದಿಷ್ಟು ಪ್ರದರ್ಶನಗಳು upendra ಸಿನಿಮಾಗೆ ಸಿಗುತ್ತೆ. ಎಲ್ಲ ಚಿತ್ರಮಂದಿರಗಳು ಬರೋಬ್ಬರಿ ಅಂತ ಪ್ರದರ್ಶನವನ್ನು ನೀಡಿದ್ದಾರೆ. ಈ ಪೈಕಿ ಪ್ರಕಾಶ್ ಚಿತ್ರಮಂದಿರ, ಕಾಡುಗುಡಿಯಲ್ಲಿರುವಂತಹ ಶ್ರೀನಿವಾಸ ಹಾಗೆ ತಿರುಮಲ ಚಿತ್ರಮಂದಿರ ಎರಡು ಪ್ರದರ್ಶನ ನೀಡಿದ್ದಾರೆ. ಪ್ರಕಾಶಲ್ಲಿ ಒಂದು ಪ್ರದರ್ಶನ, ಪ್ರಕಾಶ್ ಮತ್ತು J P Nagar Siddeshwara. J P Nagar ಸಿದ್ದೇಶ್ವರದಲ್ಲಿ regular ಪ್ರದರ್ಶನ ಅಲ್ಲ, ವಿಶೇಷ ಪ್ರದರ್ಶನ. ಹೀಗಾಗಿ ಮತ್ತೊಂದಿಷ್ಟು ಚಿತ್ರಮಂದಿರಗಳು ಹಾಗೆ ಆ ಮೂರು ನಾಲ್ಕು ಚಿತ್ರಮಂದಿರದಲ್ಲಿ ಮತ್ತೊಂದಿಷ್ಟು ಪ್ರದರ್ಶನಗಳು ಆ್ಯಡ್ ಆನ್ ಆಗುವಂಥ ಸಾಧ್ಯತೆ ದಟ್ಟವಾಗಿದೆ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾಗಳು, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.